ಈಗ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. ಈ ಕುಂಭಮೇಳದ ಬಗ್ಗೆ ಹಲವಾರು ಜನ ನಾಯಕರಾಗಿರ್ಬಹುದು, ಧೀಮಂತ ವ್ಯಕ್ತಿಗಳಾಗಿರ್ಬಹುದು, ಜ್ಞಾನಿಗಳಾಗಿರ್ಬಹುದು, ಆ ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನು ಹೇಳ್ತಾರೆ. ಆ ಹೇಳಿಕೆಗಳು ಆ ಹಿಂದೂ ಧರ್ಮದ ಒಂದು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡ್ತಕ್ಕಂತಹ ಒಂದು ಹೇಳಿಕೆಗಳಾಗಿರ್ಬಹುದು. ಅಂತ ಹೇಳಿಕೆಗಳಿಗೆ ತಾವೇನ್ ಹೇಳ್ತೀರಾ ಮಾತೋಶ್ರೀ ಅವರೇ?
ಏನ್ ಹೇಳಿಕೆ ಹೇಳಿದಾರಮ್ಮ? ಯಾಕಂದ್ರೆ ನಾನು ಟಿವಿ ಗಿವಿ ನೋಡಲ್ಲ, ಅದಕ್ಕೆ ಕೇಳಿದೆ.
ಇವಾಗ ಆವಾಗ ಇವಾಗ ಅವಾಗ್ಲೇ ಕೇಳಿರೋ ಹಾಗೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಕುಂಭ ನಡೆದ ಕುಂಭಮೇಳ ನಡೆದಿದ್ದು ಸುಳ್ಳು, ಇದು ಮಹಾಕುಂಭ ಅಲ್ಲ, ಮೃತ್ಯು ಕುಂಭ. ಹಾಗೆ ಅಲ್ಲಿ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಹೋಗ್ತೀರಾ, ಅಲ್ಲಿ ಒಂದ್ ಸಲ ನೀವು ಸ್ನಾನ ಮಾಡಿದ್ರೆ ರೋಗಗ್ರಸ್ತರಾಗಿ ಬರ್ತೀರಾ ಹೊರತು ಅದು ಪುಣ್ಯ ಸ್ನಾನ ಅಲ್ಲ. ಈ ತರದ ಹಲವಾರು ಹೇಳಿಕೆಗಳು ಬಂದಿದೆ. ಇದ್ರ ಬಗ್ಗೆ ತಾವು ಮಾತಾಡೋದಾದ್ರೆ ಏನ್ ಹೇಳ್ತೀರಾ?
ಹುಟ್ಟಿದಂತ ಪ್ರತಿ ಮಗುವಿಗೂ ಸಂಸ್ಕಾರಗಳು ನಡೆಯುತ್ತೆ. ಮದುವೆ ಆದಾಗ ಅದೊಂದು ಅದ್ಭುತ ಅನ್ಸುತ್ತೆ ಅಲ್ವಾ? ಅವನು ಹುಟ್ಟಿ ಲಕ್ಷ್ಮೀನಾರಾಯಣಂಗಾಗಿರ್ಬೋದು, ಶಂಕರನಿಗಾಗಿರ್ಬೋದು. ಹಾಗೆ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭ ನಡೆಯೋದು ಸಹಜ. ಆದ್ರೆ ಈಗ ಏನು ಪರ್ವಕಾಲ ಅಂತ ಬಂದಿದೆಯಲ್ಲ, ಅವ್ರಿಗೆ ಗಣಿತಶಾಸ್ತ್ರ ಗೊತ್ತಿಲ್ಲ. ನೋಡಿ, ನೀವು ಫಸ್ಟು ವಾದ ವಿವಾದ ಮಾಡುವಾಗ ಸ್ವಲ್ಪ ಕಾಮನ್ ಸೆನ್ಸ್ ಬೇಕು. ನಿಮ್ಗೆ ಕಾಮ ಇದೆ, ಕಾಮ ಕಾಮ ಪ್ಲಸ್ ಆನ್ ಇದೆ, ಕಾಮ ನಾವಿದೆ, ಕಾಮ ಆನ್ ಆಗ್ಬಿಟ್ಟಿದೆ ನಿಮ್ಮಲ್ಲಿ. ಅಯ್ಯೋ ಬ್ಲೂಟೂತ್ ಆಗಿದೆ, ಏನು ಬ್ಲೂಟೂತ್ ಗೊತ್ತಲ್ಲ, ಬ್ಲೂ ಫಿಲಮ್ಸ್ ಆನ್ ಆಗಿದೆ. ಮುಂದೆ ಸೆನ್ಸೇ ಇಲ್ಲ ನಿಮ್ಗೆ ಅಲ್ವಾ? ನೀವೇನಾದ್ರೂ ಪ್ರಶ್ನೆ ಕೇಳುವಾಗ ಅಥವಾ ನೀವು ಅದನ್ನ ವಿವಾದ ಮಾಡುವಾಗ ಸ್ವಲ್ಪ ತಿಳ್ಕೋಬೇಕು. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಕುಂಭವಿಲ್ಲ, ನೀವು ಓದಿದ್ದೀಯಾ? ನಿಂಗೆ ಪಂಚಾಂಗ ಗೊತ್ತಾ? ನಿಂಗೆ ಲೆಕ್ಕಾಚಾರ ಗೊತ್ತಾ? ಅಥವಾ ಸ್ಫುಟ ಮಾಡ್ಲಿಕ್ಕೆ ಗೊತ್ತಾ? ನಿಂಗೆ ಬೃಹದ ಬೃಹತ್ ಜಾತಕ ಗೊತ್ತಾ? ಏನ್ ಗೊತ್ತಿದೆ ನಿನಗೆ? ಅಯೋಗ್ಯ. ಯಾಕೆಂದ್ರೆ ನಿನ್ನ ನೀನ್ ನಮ್ಮ ಕ್ಲಾಸಲ್ಲಿ ಸೇರಿಯೇ ಇಲ್ಲ, ನಮ್ಮ ಶಾಲೆಯಲ್ಲಿ ನಿನ್ನ ಹೆಸರೇ ದಾಖಲಿಲ್ಲ, ನಿಮ್ಮ ಶಾಲೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾವೇನ್ ಅನ್ಬೋದು? ಇದು ಅನ್ಬೋದು ಅಷ್ಟೆ.
ಕೊನೆಯ ಪ್ರಶ್ನೆ, ಈಗ ಎಲ್ಲಾ ಮಹಿಳೆಯರಿಗೂ ಧರ್ಮ ಸಂಕಟದಲ್ಲಿದ್ದಾಗ ಮಹಿಳಾ ಮಂಡಲೇಶ್ವರಿಯಾಗಿ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ರೀತಿಯ ದೌರ್ಜನ್ಯಗಳು ನಡೀತಾ ಇದೆ ಹಾಗೂ ಧರ್ಮ ಸಂಕಟ ಬಂದಂತ ಸಂದರ್ಭದಲ್ಲಿ ಮಹಿಳೆಯರು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ, ಅಥವಾ ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಅಥವಾ ಕೆಲವು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡತಕ್ಕಂತ ಸಂದರ್ಭದಲ್ಲಿ ಆ ಮಾತೋಶ್ರೀ ಅವರು ಒಬ್ಬ ಮಹಿಳೆಯಾಗಿ ಮಾತೋಶ್ರೀಯಾಗಿ ಅವ್ರಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮಹಿಳೆಯರ ಪರವಾಗಿ ನಾನು ಮಹಾಮಂಡಲೇಶ್ವರಿಯಾಗಿ ಇಷ್ಟನ್ನು ಹೇಳಲು ಇಷ್ಟಪಡ್ತೀನಿ. ಏನು ಅಂದರೆ, ನೀನು ಕೇಳ್ತಿರೋ ಪ್ರಶ್ನೆ ನೈನ್ಟೀನ್ ನೈನ್ಟೀನ್ ಏಯ್ಟಿ ಫೋರಿನ ಹಿಂದಿನ ಕತೆ ಕೇಳ್ತಾ ಇದೆಯಾ.
ಹೌದು,
ಈಗ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಬಹಳ ಶೋಷಣೆ ಮಹಿಳೆಯರಿಂದನೇ ಪುರುಷರಿಗಾಗಿರೋದು ಅಂತ ನಾನು ನೋಡ್ತಾ ಇದ್ದೀನಿ.
Yes, that is true.
ಆದ್ರಿಂದ ಪುರುಷರು ಈ ಪ್ರಶ್ನೆ ಕೇಳಬೇಕಾಗತ್ತೆ. ಯಾಕೆಂದ್ರೆ ಮನೆ ಹೊಸಲನ್ನು ದಾಟಿದ್ರು, ವಿಕೃತವಾದ ವೇಷಗಳನ್ನು ಹಾಕಿದ್ರು, ಪಬ್ಬು ಬಾರ್ಗಳಿಗೆಲ್ಲ ಹೋದ್ರು. ಇದನ್ನ ತಡೆಯುವ ತಡೆಯಕ್ಕೆ ಪುರುಷರು ಹೋದಾಗ ಮಹಿಳೆಯರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀನು ಕೇಳುವಂತ ಗ್ರಾಮ್ಯದಲ್ಲಿ ಇದೆಲ್ಲ ನಡೆದಿದ್ರೆ ಇವರ ಪರವಾಗಿ ನಾನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ನನ್ನ ಅಘೋರ ಶಕ್ತಿಯನ್ನ ಆ ಮಹಿಳೆಯರಿಗೆಲ್ಲ ಯೂಸ್ ಮಾಡ್ಲಿಕ್ಕೆ ನಾನು ನಿಂತಿದ್ದೀನಿ. ಪ್ರತಿಶತ ನೂರು ಪರ್ಸೆಂಟಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಶೋಷಿತರು ಒಂದಿಷ್ಟೊಂದು ಇರ್ತದೆ. ಇವತ್ತಿನ ದಿವಸ ಬಹಳ ತಿದ್ದಿಕೊಂಡು ನಡಿಬೇಕಾಗಿರೋದು ನಮ್ಮ ಮಹಿಳೆಯರೇ ಅಂತ ನನಗನ್ಸುತ್ತೆ.
Thank you thank you Mataji. ನೋಡಿದ್ರಲ್ಲ, ಇಷ್ಟು ಮಾತಾಜಿ ಅವರ ಜೊತೆಗೆ ಮಾತನಾಡಿದಂತ ಮಾತುಗಳಾಗಿತ್ತು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ. ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.